ಫ್ರೆಂಡ್ಸ್, ಇವತ್ತು ಈ ವ್ಲಾಗ್ನಲ್ಲಿ ನೀವು ನಾನು ದಾವಣಗೆರೆಯಿಂದ ಹೊರಡುವಾಗ ಮನೇಲಿ ಏನೆಲ್ಲ ಮಾಡಿದ್ರು, ಹಾಗೆ ರಾಣೆಬೆನ್ನೂರಲ್ಲಿ ಪಾಪುನ ಹೇಗೆ welcome ಮಾಡಿದ್ರು ಅನ್ನೋದನ್ನ ನೋಡ್ತೀರಾ. ಸೊ ಇಲ್ಲಿ ನೋಡಿ, ಅಶ್ವಿನ್ ಹೊರಡೋಕ್ಕೂ ಮುಂಚೆ ಎಷ್ಟು ಖುಷಿಯಾಗಿದ್ದಾನೆ, ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿ.
ಎಷ್ಟು ಖುಷಿ ನಿಂಗೆ? ಹ್ಮ್? ಎಷ್ಟು? ಅಮ್ಮ ಅಮ್ಮ, ಜೋರಾಗಿ ಬಿಟ್ಟ ನಾನು, ಜೋರಾಗಿ ಬಿಟ್ಟ ನಾನು.
ಟೂ ಡೇಸ್ ಮುಂಚೆನೆ ಪ್ಯಾಕಿಂಗ್ ಮಾಡ್ಕೊಂಡಿದ್ರು, ಮತ್ತೆ ಹೊರಡುವಾಗ ಅದೇ ಗಡಿಬಿಡಿನೇ. ಎಷ್ಟೇ ಪ್ಯಾಕ್ ಮಾಡ್ಕೊಂಡಿದ್ರು ಕೂಡ ಮತ್ತೆ ಸಣ್ಣ ಪುಟ್ಟ ಬಟ್ಟೆಗಳನ್ನು ತೆಗ್ದಿರ್ತೀವಲ್ವ, ಅದನ್ನೆಲ್ಲ ಇಟ್ಕೊಳ್ಳೇಬೇಕಾಗತ್ತೆ. ಹಾಗೆ ಮರ್ತಿರೋದು ಲಾಸ್ಟ್ ಮೂಮೆಂಟಲ್ಲಿ ನೆನಪಾಗುತ್ತೆ. ಇನ್ನು ಡೆಲಿವರಿ ಆದಮೇಲೆ ನಾವು ಫಸ್ಟ್ ಟೈಮ್ ಗಂಡನ ಮನೆಗೆ ಹೋಗ್ತಾ ಇದ್ದೀವಿ ಅಂದಾಗ ಹೊಸ ಸೀರೆನ ಉಡಿಸಿ ಉಡಕ್ಕಿ ಹಾಕಿ ಕಳಿಸೋದು ವಾಡಿಕೆ ಅಲ್ವಾ. ಅದೇ ಥರ ಇವಾಗ ಅಮ್ಮನೂ ಕೂಡ ನನಗೆ ಉಡಕ್ಕಿ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಉಡಿಗೆ ಅಕ್ಕಿ ಹಾಕೋದು ಅಂತ ಹೇಳಿ, ನಾವೆಲ್ಲರೂ ಉಡಕ್ಕಿ ಉಡಕ್ಕಿ ಅಂತ ಹೇಳಿ ಅದು ಉಡಕ್ಕಿನೇ ಆಗ್ಬಿಟ್ಟಿದೆ. ಹಾಗೆ ಡೆಲಿವರಿ ಆದಮೇಲೆ ಫಸ್ಟ್ ಟೈಮ್ ನಾವು ಗಂಡನ ಮನೆಗೆ ಹೋಗುವಾಗ ಈ ರೀತಿ ಉಡಿಗೆ ಅಕ್ಕಿ ಹಾಕೋದು ಕಾಮನು. ಬಟ್ ಒಂದು ಮನೇಲಿ ಹಾಕಲ್ಲ, ಐದು ಮನೆಯವರು ಹಾಕ್ತಾರೆ. ಸೊ ಅಮ್ಮ ಮುಂಚೆನೆ ಹೋಗಿ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ಬಂದಿದ್ರು, ಇವತ್ತು ಪ್ರೇಮಗೆ ಈ ರೀತಿ ಹಾಕಬೇಕು ಅಂತ. ಸೊ ಫಸ್ಟ್ ಅಮ್ಮ ಹಾಕ್ತಾ ಇದ್ದಾರೆ, ಅದಾದ್ಮೇಲೆ ಐದು ಮನೆಗೆ ಹೋಗಿ ಹಾಕಿಸ್ಕೊಂಡು ಬರೋವಂಥದ್ದು. ಬಟ್ ಈ ಉಡಿನಲ್ಲಿ ಏನು ಸ್ಪೆಷಲ್ ಅಪ್ಪ ಅಂದರೆ, ನಾರ್ಮಲ್ ಆಗಿ ಎಲ್ಲರೂ ಅಕ್ಕಿ, ಕೊಬ್ಬರಿ ಬಟ್ಲು, ಉತ್ತುತ್ತಿ ಇದನ್ನೆಲ್ಲ ಇಟ್ಟೇ ಇಡ್ತಾರೆ. ಬಟ್ ಡೆಲಿವರಿ ಆಗಿ ಹೋಗುವಾಗ ಬೆಳ್ಳುಳ್ಳಿನ ಇಡಬೇಕು ಅಂತ ಹೇಳ್ತಾರೆ. ಏನಪ್ಪ ಗೊತ್ತಿಲ್ಲ, ಈ ರೀತಿ ಉಡಿನ ತುಂಬುವಾಗ ಬೆಳ್ಳುಳ್ಳಿನ ಇಡಬೇಕು, ಹಾಗೆ ಎಲ್ಲ ಉಡಿ ತುಂಬಾದ್ಮೇಲೆ ಮನೆಗೆ ಅಕ್ಕಿನ ಉಗ್ಬೇಕು ಅಂತ ಹೇಳ್ತಾರೆ. ಇಲ್ಲ ಅಂದರೆ ಮನೆಗೆ ಇಲಿ ಬಂದ್ಬಿಡುತ್ತೆ, ಹೆಗ್ಣ ಸೇರ್ಕೊಂಡ್ಬಿಡುತ್ತೆ ಅನ್ನೋದು ಇವ್ ಅಮ್ಮ ಹೇಳೋವಂಥದ್ದು, ಅಂದರೆ ದೊಡ್ಡೋರು ಹೇಳೋವಂಥದ್ದು. ಸೊ ಅದಕ್ಕೇನೆ ಫಸ್ಟ್ ಉಡಿ ತುಂಬಿಸ್ಕೊಂಡು ಆಶೀರ್ವಾದ ತಗೊಂಡು ಮನೆಗೆಲ್ಲನೂ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ತಾ ಇದ್ದೀನಿ. ಹೌದು, ಯಾಕೋ ಇತ್ತೀಚೆಗೆ ವಿಡಿಯೋನಲ್ಲಿ ಅಚ್ಚುನ ತೋರಿಸ್ತಾ ಇಲ್ಲ ಅಲ್ವಾ, ಯಾಕೆ ಅಂತ ಒಂದಿಬ್ರು ಕಮೆಂಟ್ ಮಾಡಿದ್ರು.
ಸೊ ನಾನು ಲಾಸ್ಟ್ ವಿಡಿಯೋನಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಅವನು ಆಲ್ರೆಡಿ ಇವಾಗ ರಾಣೆಬೆನ್ನೂರ್ಗೆ ಹೋಗಿದ್ದಾನೆ. ಸೊ ಅದಕ್ಕೋಸ್ಕರನೇ ರೀಸೆಂಟ್ ಆಗಿರುವಂಥ ವೀಡಿಯೋಸ್ಗಳಲ್ಲಿ ಅವನು ಇಲ್ಲ. ಇನ್ನು ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾವು ಗಂಡನ ಮನೆಗೆ ಹೋಗುವಾಗಲೂ ಕೂಡ ಇದೇ ಥರ ಐದು ಮನೆಯಲ್ಲಿ ಉಡಿನ ಹಾಕಿ ಕಳಿಸ್ತಾರೆ. ಬಟ್ ಆವಾಗ ನಮ್ಮ ಕಣ್ಣು ತುಂಬಿಕೊಂಡಿರುತ್ತೆ. ಯಾಕೆ ಅಂದರೆ ಫಸ್ಟ್ ಟೈಮ್ ನಾವು ಹುಟ್ಟಿ ಬೆಳೆದಿರೋ ಅಂಥ ನಮ್ಮ ಮನೇನ ಬಿಟ್ಟು ಇನ್ನೊಂದು ಯಾವುದೋ ಮನೆಗೆ ಹೋಗಿ ಅಲ್ಲಿರೋಂಥವ್ರೇ ನನ್ನವರು ಅಂದ್ಕೊಂಡು ಬದುಕಬೇಕು ಅನ್ನೋ ಒಂದು ಭಯ ಇರುತ್ತಲ್ವ, ಅದಕ್ಕೋಸ್ಕರ. ಬಟ್ ಇವಾಗ ನಾವು ಕೂಡ ಅಡ್ಜಸ್ಟ್ ಆಗಿರ್ತೀವಿ, ತುಂಬ ಸಲ ಹೋಗಿ ಬಂದು ಕೂಡ ಆಗಿರುತ್ತೆ. ಇನ್ನು ಅದು ನನ್ನ ಮನೆ, ಅಲ್ಲಿ ನಾನು ಮ್ಯಾನೇಜ್ ಮಾಡಬೇಕಾಗಿರುವಂಥ ಕೆಲಸಗಳು ತುಂಬ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಿರುತ್ತಲ್ವ. ಹಾಗಾಗಿ ಈ ರೀತಿ ಡೆಲಿವರಿ ಆಗಿ ಹೋಗುವಾಗ ಅಷ್ಟಾಗಿ ಏನು ಫೀಲ್ ಅನ್ಸೋದಿಲ್ಲ. ಬಟ್ ತವ್ರ ಮನೆ ಬಿಟ್ಟು ಹೋಗಬೇಕು ಅಂದರೆ ಯಾರಿಗಾದ್ರೂ ಫೀಲ್ ಆಗೇ ಆಗುತ್ತೆ. ಸೊ ಸ್ವಲ್ಪ ಫೀಲಿಂಗ್ ಇದ್ದೇ ಇರುತ್ತೆ, ಬಟ್ ಮ್ಯಾನೇಜಬಲ್. ಸೊ ಇವಾಗ ಉಡಿನೆಲ್ಲ ತುಂಬಿಸ್ಕೊಂಡು ಬಂದಾಯಿತು. ಆ್ಯಕ್ಚುಲಿ ಉಡಿ ತುಂಬಿಸ್ಕೊಂಡ್ಮೇಲೆ ಮತ್ತೆ ಮನೆಗೆ ಹೋಗಬಾರ್ದು, ಡೈರೆಕ್ಟಾಗಿ ಹಾಗೆ ಹೊರಡಬೇಕು ಅಂತ ಹೇಳ್ತಾರೆ. ಬಟ್ ನಾವು ಅಶ್ವಿನನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ. ಸೊ ಅದಕ್ಕೋಸ್ಕರ ಉಡಿನ ತುಂಬಿಸ್ಕೊಂಡು ಅದನ್ನು ಗಾಡಿನಲ್ಲಿಟ್ಟು ನಾವು ಮೇಲ್ಗಡೆ ಬಂದಿರೋವಂಥದ್ದು. ಈಗ ಅಶ್ವಿನ ಕರ್ಕೊಂಡು ಲಗೇಜ್ನ ತಗೊಂಡು ಹೋಗಬೇಕು. ಫೈನಲಿ ನಾವು ಹೊರಡೋ ಟೈಮ್ ಆಯಿತು. ನಾವು ಹೊರಡೋಷ್ಟರಲ್ಲೇ ಆಲ್ಮೋಸ್ಟ್ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ನನ್ನ ಜೊತೆ ಇವಾಗ ನನ್ನ ಬಿಡೋದಕ್ಕೆ ಅಮ್ಮ, ಅಣ್ಣ, ಅಜ್ಜ ಹಾಗೆ ಮಾಮನ ಮಗಳು ಬರ್ತಾ ಇದ್ದಾರೆ. ಇನ್ನು ಋತ್ವಿಕ್ ಕೂಡ ಬಂದಿದ್ದಾನೆ. ಸೊ ನೀವಿಲ್ಲಿ ನೋಡಿದ್ರಲ್ವಾ ಅಜ್ಜ, ಇವ್ರು ಯಾರು ಗೊತ್ತಾ? ನಮ್ಮ ಅಮ್ಮನ ಅಪ್ಪ. ಎಷ್ಟು ಗಟ್ಟಿ ಇದಾರಲ್ವಾ ಇನ್ನೂನು. ನಾವೆಲ್ಲ ಇಷ್ಟು ವಯಸ್ಸಾಗೋಷ್ಟರಲ್ಲೇ ಹೇಗಾಗಿರ್ತೀವೋ ಗೊತ್ತಿಲ್ಲ. ಅವ್ರು ತಿಂತಿದ್ದಂಥ ಆಹಾರ ಆಗಿತ್ತು, ಹಾಗಾಗಿ ಅವ್ರು ಇನ್ನೂ ಕೂಡ ಅಷ್ಟು ಗಟ್ಟಿಯಾಗಿದ್ದಾರೆ. ಸೊ ನಾವು ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗುವಷ್ಟರಲ್ಲೇ ಆರೂವರೆ ಆಗಿತ್ತು. ಸೊ ಅಲ್ಲಿ ಹೋದ ತಕ್ಷಣನೇ ಈ ರೀತಿ ಪೂಜೆ ಮಾಡೋದೆಲ್ಲ ಇರುತ್ತಲ್ವ, ಮನೆ ಮುಂದ್ಗಡೆನೆ ಒಂದು ಬನ್ನಿ ಗಿಡ ಇದೆ. ಸೊ ಅದಕ್ಕೂ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆ ಒಳಗಡೆ ಹೋಗಿದಂಥದ್ದು. ಹೇಗೆ welcome ಮಾಡಿದ್ರು ಅಂತ ನೋಡೋದ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ಏನಾದರೂ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನನ್ನ ಈ ಚಾನಲಲ್ಲಿ ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಲೈಕ್ ಬೇಬಿ ಡೆವಲಪ್ಮೆಂಟ್ ಆಗಿರ್ಬೋದು, ಲಂಚ್ ಬಾಕ್ಸ್ ರೆಸಿಪಿ, ಹಾಗೆ ನನ್ನಿಬ್ಬರು ಮಕ್ಕಳ ಜೊತೆ ನನ್ನ ಡೈಲಿ ರೂಟೀನ್ ಹೇಗಿರುತ್ತೆ, ಈ ರೀತಿ ಒಂದೊಂದೇ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಪ್ರತಿಯೊಂದು ವೀಡಿಯೋನಲ್ಲೂ ಏನಾದರೂ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಹಾಗಾಗಿ ಚಾನಲನ್ನು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಬ್ಯೂಟಿಫುಲ್ ಫ್ಯಾಮಿಲಿ ಒಬ್ಬರು ಮೆಂಬರ್ ಆಗಿ. ಇನ್ನು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಸೊ ನಾವು ರಾಣೆಬೆನ್ನೂರಿಗೆ ಹೋಗಿ ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಎಂಟ್ರಿ ಆದ ತಕ್ಷಣವೇ ನಮಗೆ ಕಾದಿದ್ದು ಒಂದು ಸೂಪರ್ ಸರ್ಪ್ರೈಸು. ತುಂಬಾನೇ ಚೆನ್ನಾಗಿತ್ತು, ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಈ ರೀತಿ welcome ಮಾಡ್ತಾರೆ ಅಂತ ಹೇಳಿ.
ಪರ್ಸೆಂಟ್ ಅದನ್ನ ಕದ ದುಕ್ರಿ ಅದನ್ನ.
ಸರಿಲ್ಲ, ಹಾಕಿ ಮುಂದೆ ಹಾಕಿ.
ಬರಲ್ಲ, ನಾನು ಹೇಳಿದ ಮಾತು ಕೇಳ, ಸುಮ್ಮನೆ ಉಗ್ಬೇಕಾಗ್ತದೆ ಅದನ್ನ. ತಲೆ ಮೇಲೆಲ್ಲ.
ನೀನು ತಿನ್ನಪ್ಪ ಆರಾಮ.
ಒಂದ್ ಎಲೆ ಸುತ್ತ
ಇಲ್ಲಿ ನೋಡಿ,
ಸಾಕು ಸಾಕು ಸಾಕು. ಏ ಹೊರಗೆ ಸಾಕು ಸಾಕು.
ಹಂಗೆ ಅವ್ರ ದೇವ್ರ ಮನೆ ನೋಡ್ತಾರ ತಡಿ.
ಮನಿ ನೋಡಕತ್ತಂತ ಎಲ್ಲ ಏನೇನೈತಿ, ಎಲ್ಲೆಲ್ಲ ಏನೇನೈತಿ ಅಂತ ನೋಡ್ತಾ ಇದ್ದಾವೆ ಅಲ್ಲ ಪೂಜಿ?
ಹೌದು, ದೇವ್ರ ಬೆಳಕೈತದ. ಮುಂದಕ್ಕೆ ಏನಾಗಿಲ್ಲ ನೋಡು ಕುಂಕುಮ.
Welcome ಮಾಡೋದೆಲ್ಲ ಮುಗಿದ್ಮೇಲೆ ಅಣ್ಣ ತಮ್ಮನ ಆಟ ತುಂಬಾ ಜೋರಾಗಿತ್ತು. ಎಷ್ಟೋ ದಿನ ಆದಮೇಲೆ ಇಬ್ಬರು ಸಿಕ್ಕೋರ್ ಥರ ಮಾಡ್ತಾಯಿದ್ರು. ಅಚ್ಚು ಅಂತೂ ತುಂಬಾ ಮಿಸ್ ಮಾಡ್ಕೊತಾ ಇದ್ದ ಅನ್ಸುತ್ತೆ, ಇವನನ್ನು ಹಿಡ್ಕೊಂಡು ಮುದ್ದಾಡ್ತಾ ಇದ್ದ. ಹಾಗೇನೆ ಫಸ್ಟ್ ಟೈಮ್ ಮನೆಗೆ ಬಂದಿರೋದಲ್ವ, ಅವನಿಗೂ ಏನೋ ಒಂಥರ ಖುಷಿ. ಇಷ್ಟು ದಿನ ಅವನೊಬ್ಬನೇ ಇರ್ತಿದ್ದ, ಇನ್ಮೇಲೆ ಅವನ ಜೊತೆ ಅಶ್ವಿನ್ ಕೂಡ ಇರ್ತಾನಲ್ವ, ಸೊ ಆ ಥರ ಖುಷಿನೂ ಇರಬಹುದು. ಇವಾಗೇನೋ ಇಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿ ಆಟ ಆಡ್ತಾರೆ. ಒಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಗೊತ್ತೇ ಇದಲ್ವಾ, ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಇದ್ದಾಗ ಹೇಗೆ ಕಿತ್ತಾಡ್ತಾರೆ ಚಿಕ್ಕ ಪುಟ್ಟದಕ್ಕೂ ಅಂತ. ನೋಡಬೇಕು ಇವ್ರು ಏನು ಮಾಡ್ತಾರೆ ಅಂತ. ಸೊ ಫೈನಲಿ ಹಬ್ಬದ ಊಟ ರೆಡಿ ಆಗಿತ್ತು. ಎಲ್ಲರೂ ಸೇರಿಕೊಂಡು ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿ ಹಬ್ಬದ ಊಟನ ಎಂಜಾಯ್ ಮಾಡಿದ್ವಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.